Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಹದಿನಾರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕಿಮ್ಸ್ ಹಾಸ್ಪಿಟಲ್ನಲ್ಲಿ ಜಾಯಿನ್ ಮಾಡಿದ್ದೀವಿ ಎಂದು ಪ್ರಿಯಾ ಹೇಳಿದ ತಕ್ಷಣ ನಾನು ಈಗಲೇ ಬರ್ತಿದ್ದೀನಿ ಎಂದು ಕಾಲ್ ಕಟ್ ಮಾಡಿ ಸುದೀಪ್ ಕರೆಯುತ್ತಿದ್ದರೂ ಕೇಳದೆ ಫಾಸ್ಟಾಗಿ ಕಾರಿನಲ್ಲಿ ಹೊರಟು ಹೋದನು ಸಿದ್ಧಾರ್ಥ್. ಸಾಕ್ಷಿಯನ್ನ ಡಾಕ್ಟರ್ ಟ್ರೀಟ್ ಮಾಡುತ್ತಿದ್ದರೆ ಹೊರಗಡೆ ವೇಟ್ ಮಾಡುತ್ತಿದ್ದಾರೆ ವಿಕ್ರಮ್, ಪ್ರಿಯಾ. ಪ್ರಿಯಾ, ಸಾಕ್ಷಿಯ ಹಸ್ಬೆಂಡ್ ಬರ್ತಿದ್ದಾರಾ? ಹಾ, ಬರ್ತಿದ್ದಾರೆ ವಿಕ್ರಮ್. ಓಕೆ, ಅಮ್ಮನವರು ನನಗೋಸ್ಕರ ಕಾಯುತ್ತಿರುತ್ತಾರೆ. ಅಮ್ಮನನ್ನ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಬೇಕು. ಸಾಕ್ಷಿ ಕಂಡೀಷನ್ ಯಾವ ಥರ ಇದೆ ಅಂತ ನನಗೆ ಕಾಲ್ ಮಾಡಿ ಹೇಳು ಎಂದನು. ಓಕೆ ವಿಕ್ರಮ್ ಎಂದಿದ್ದರಿಂದ ಎದ್ದು ಗ್ಲಾಸ್ ವಿಂಡೋಯಿಂದ ಸಾಕ್ಷಿಯನ್ನು ನೋಡುತ್ತಾ, ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋಗಲು ನನಗೆ ಮನಸ್ಸು ಬರ್ತಿಲ್ಲ ಸಾಕ್ಷಿ, ಆದರೆ ಹೋಗಲೇಬೇಕು, ಗೆಟ್ ವೆಲ್ ಸೂನ್ ಎಂದು ದುಃಖದಿಂದ ಅಲ್ಲಿಂದ ಹೊರಗಡೆಗೆ ಹೊರಡುತ್ತಿದ್ದರೆ ಆಗಲೇ ಕಾರನ್ನ ನಿಲ್ಲಿಸಿ ಒಳಗಡೆಗೆ ಬರುತ್ತಿರುವ ಸಿದ್ಧಾರ್ಥ್ ಎದುರಾದನು. ಸಿದ್ಧಾರ್ಥ್ ವಿಕ್ರಮ್ನನ್ನು ಗುರಾಯಿಸಿಕೊಂಡು ನೋಡುತ್ತಾ ಒಳಗಡೆಗೆ ಬಂದರೆ ವಿಕ್ರಮ್ ಸಿದ್ಧಾರ್ಥ್ ಕಡೆಯೇ ನೋಡುತ್ತಾ ಹೊರಗಡೆಗೆ ಹೊರಟನು. ಗಾಬರಿಯಿಂದ ಒಳಗಡೆಗೆ ಬಂದ ಸಿದ್ಧಾರ್ಥ್ ಪ್ರಿಯಾಳನ್ನು ಗಮನಿಸಿ ಅಲ್ಲಿಗೆ ಹೋದನು. ಸಾಕ್ಷಿ ಹೇಗಿದ್ದಾಳೆ, ಏನು ನಡೆಯಿತು ಎಂದು ಕೇಳಿದನು ಆಂದೋಲನದಿಂದ. ತಲೆ ಸುತ್ತಿ ಬಿದ್ದು ಹೋದಳು. ಮಾರ್ನಿಂಗ್ನಿಂದ ತುಂಬಾ ಡಲ್ಲಾಗಿ ಇದ್ದಾಳೆ. ಏನಾಯಿತು ಅಂತ ಎಷ್ಟು ಕೇಳಿದರೂ ಹೇಳಲಿಲ್ಲ. ಈಗ ನೋಡಿದರೆ ಈ ರೀತಿ ಆಯಿತು ಎಂದು ದುಃಖದಿಂದ ಹೇಳಿದಳು ಪ್ರಿಯಾ. ಸಿದ್ಧಾರ್ಥ್ ದುಃಖದಿಂದ ಗ್ಲಾಸ್ ವಿಂಡೋಯಿಂದ ಸಾಕ್ಷಿಯನ್ನು ನೋಡುತ್ತಿದ್ದಾನೆ. ಸ್ವಲ್ಪ ಸಮಯದ ನಂತರ ಡಾಕ್ಟರ್ ಹೊರಗಡೆಗೆ ಬಂದರೆ, ಡಾಕ್ಟರ್, ಆಕೆ ಹೇಗಿದ್ದಾಳೆ ಎಂದು ಕೇಳಿದನು ಸಿದ್ಧಾರ್ಥ್ ಆಂದೋಲನದಿಂದ. ಆಕೆ ನಿಮಗೆ ಏನಾಗುತ್ತಾಳೆ? ಹೆಂಡತಿನಾ? ಹಾ ಹೌದು ಡಾಕ್ಟರ್. ಸರಿಯಾಗಿ ತಿನ್ನದೇ ಇರುವುದು, ಜಾಸ್ತಿ ಸ್ಟ್ರೆಸ್ ತೆಗೆದುಕೊಂಡಿರುವುದರಿಂದ ಆಕೆ ತಲೆ ಸುತ್ತಿ ಬಿದ್ದೋಗಿದ್ದಾಳೆ. ಆಕೆ ಯಾವ ವಿಷಯದ ಬಗ್ಗೆನೋ ತುಂಬ ಸ್ಟ್ರೆಸ್ ತೆಗೆದುಕೊಳ್ಳುತ್ತಿದ್ದಾಳೆ. ಜಾಸ್ತಿ ಹತ್ತಿರುವ ಥರಾನೂ ಕಾಣುತ್ತಿದ್ದಾಳೆ. ಟೈಮ್ಗೆ ತಿನ್ನುವ ಥರ, ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳದ ಹಾಗೆ ನೋಡಿಕೊಳ್ಳಿ. ಓಕೆ ಡಾಕ್ಟರ್ ಎಂದು ಹೇಳಿ ಒಳಗಡೆಗೆ ಬಂದನು ಸಿದ್ಧಾರ್ಥ್. ಬೆಡ್ ಮೇಲೆ ಮಲಗಿಕೊಂಡಿರುವ ಸಾಕ್ಷಿ ಸಿದ್ಧಾರ್ಥನನ್ನು ನೋಡಿದ ತಕ್ಷಣ ನೋಟ ತಿರುಗಿಸಿಕೊಂಡು ಬಿಟ್ಟಳು. ಬೆಡ್ ಹತ್ತಿರಕ್ಕೆ ಚೇರ್ ಎಳೆದುಕೊಂಡು ಕುಳಿತುಕೊಂಡನು ಸಿದ್ಧಾರ್ಥ್. ಸಾಕ್ಷಿ ಹೇಗಿದೆ, ಈಗ ಓಕೆನಾ ಎಂದು ಅವಳ ಕೈ ಮೇಲೆ ಕೈ ಹಾಕಿದನು. ಸಾಕ್ಷಿ ಕಣ್ಣಲ್ಲಿ ನೀರು ತುಂಬಿಕೊಂಡವು. ನಿಧಾನವಾಗಿ ಕೈಯನ್ನ ಹಿಂದಕ್ಕೆ ತೆಗೆದುಕೊಂಡು ಪರವಾಗಿಲ್ಲ, ಆಮ್ ಓಕೆ ಎಂದಳು ಸಿದ್ಧಾರ್ಥ್ ಕಡೆ ನೋಡುತ್ತಾ. ಯಾವ ವಿಷಯದ ಬಗ್ಗೆ ಅಷ್ಟೊಂದು ದುಃಖ ಪಡುತ್ತಿದ್ದೀಯಾ? ನಿನ್ನೆಯಿಂದ ಡಲ್ ಆಗೇ ಇದ್ದೀಯಾ? ನನಗೆ ಹೇಳ್ಬಾರ್ದಾ ಎಂದನು ಆತ್ಮೀಯತೆಯಿಂದ.
ಯಾರ ಬಳಿಯೂ ಹೇಳಿಕೊಳ್ಳಲಾಗದ ವಿಷಯ ಇದು ಸಿದ್ಧಾರ್ಥ್, ಹೇಗೆ ಹೇಳಲಿ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಏನೂ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ ಎಂದಳು. ಸರಿ, ರೆಸ್ಟ್ ತೆಗೆದುಕೋ ಎಂದು ಸಿದ್ಧಾರ್ಥ್ ಹೊರಗಡೆಗೆ ಹೋದರೆ ಪ್ರಿಯಾ ಒಳಗಡೆಗೆ ಬಂದಳು. ಸಾಕ್ಷಿಯನ್ನ ಕೋಪವಾಗಿ ನೋಡುತ್ತಾ, ಹೇ ಹುಚ್ಚಿ, ಏನಾಯ್ತೆ ನಿನಗೆ? ಮಾರ್ನಿಂಗ್ನಿಂದ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದೀಯಾ? ಸಿದ್ಧಾರ್ಥ್ಗೆ ನಿನಗೆ ಏನಾದರೂ ಜಗಳ ಆಯ್ತಾ? ಅಥವಾ ಮನೆಯವರು ಏನಾದರೂ ಅಂದ್ರಾ? ಯಾಕೆ ಅಷ್ಟೊಂದು ಫೀಲ್ ಆಗ್ತಿದ್ಯಾ ಎಂದು ಕೇಳಿದಳು ಪ್ರಿಯಾ. ಹಬ್ಬ, ಏನೂ ಇಲ್ಲ ಕಣೆ, ನಿದ್ದೆ ಸರಿಯಾಗಿ ಮಾಡಲಿಲ್ಲ ಅಷ್ಟೆ. ನನಗೆ ನಿದ್ದೆ ಬರ್ತಿದೆ, ನಾನು ಮಲಗ್ತೀನಿ ಎಂದು ಮತ್ತಾಗಿ ಕಣ್ಣು ಮುಚ್ಚಿಕೊಂಡ ಸಾಕ್ಷಿಯನ್ನು ನೋಡಿ ನಿಟ್ಟುಸಿರು ಬಿಡುತ್ತಾ ಪಕ್ಕದಲ್ಲಿಯೇ ಕುಳಿತುಕೊಂಡಳು ಪ್ರಿಯಾ. ವಿಕ್ರಮ್ಗೆ ಕಾಲ್ ಮಾಡಿ ಸಾಕ್ಷಿ ಚೆನ್ನಾಗಿಯೇ ಇದ್ದಾಳೆ ಎಂದು ಹೇಳಿದ್ದರಿಂದ ನಿಶ್ಚಿಂತೆಯಿಂದ ಉಸಿರು ಎಳೆದುಕೊಂಡನು ವಿಕ್ರಮ್. ಸ್ವಲ್ಪ ಸಮಯದ ನಂತರ ಇಂಜೆಕ್ಷನ್ ಸಲೈನ್ ಹತ್ತಿಸಿದ್ದು ಮುಗಿದ ನಂತರ ಡಿಸ್ಚಾರ್ಜ್ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡಿ ಸಾಕ್ಷಿ ಬಳಿ ಬಂದನು ಸಿದ್ಧಾರ್ಥ್. ನಡಿ ಹೋಗೋಣ ಎಂದು ಸಿದ್ಧಾರ್ಥ್ ಸಾಕ್ಷಿಯನ್ನು ಎಬ್ಬಿಸುತ್ತಿದ್ದರೆ, it's okay, ನಾನು ಎದ್ದೇಳ್ತೀನಿ ಎಂದು ತನ್ನಷ್ಟಕ್ಕೆ ತಾನು ಎದ್ದೇಳಲು ಹರಸಾಹಸ ಪಡುತ್ತಾ ಕೆಳಗೆ ಬೀಳುತ್ತಿದ್ದರೆ ಅವಳನ್ನು ಹಿಡಿದುಕೊಂಡನು ಸಿದ್ಧಾರ್ಥ್. ಅವಳ ಪ್ರವರ್ತನೆಗೆ ಅವನ ಮನಸ್ಸಿಗೆ ಸ್ವಲ್ಪ ಬೇಜಾರಾದರೂ ಮೌನವಾಗಿ ಅವಳನ್ನು ಹೊರಗಡೆಗೆ ಕರೆದುಕೊಂಡು ಬಂದು ಕಾರಿನಲ್ಲಿ ಕುಳಿಸಿದನು. ಬಾಯ್ ಪ್ರಿಯಾ, thank you ಎಂದು ಸಣ್ಣಗೆ ಸ್ಮೈಲ್ ಕೊಡುತ್ತಾ ಹೇಳಿ ಕಾರ್ ಸ್ಟಾರ್ಟ್ ಮಾಡಿದನು ಸಿದ್ಧಾರ್ಥ್. ಪ್ರಿಯಾ ಸ್ಕೂಟಿ ಮೇಲೆ ಹೊರಟು ಹೋದಳು. ಮನೆಗೆ ರೀಚ್ ಆದ್ಮೇಲೆ ಸಿದ್ಧಾರ್ಥ್ ಫಾಸ್ಟ್ ಆಗಿ ಕಾರು ಇಳಿದು ಸಾಕ್ಷಿ ಸೈಡ್ ಡೋರ್ ತೆಗೆದು ಸಾಕ್ಷಿ ಇಳಿಯುತ್ತಿದ್ದರೆ ಅವಳನ್ನ ಹಿಡಿದುಕೊಂಡನು. It's okay Siddu, ನಾನು ನಡೆಯುತ್ತೇನೆ ಎಂದು ಕೈಯನ್ನ ಬಿಡಿಸಿಕೊಳ್ಳುತ್ತಿದ್ದರೆ ಅವಳ ಕಡೆ ಚುರುಕಾಗಿ ನೋಡಿ ಕೈಗಳಲ್ಲಿ ಅವಳನ್ನು ಎತ್ತಿಕೊಂಡನು ಸಿದ್ಧಾರ್ಥ್. ಒಮ್ಮೆಲೆ ಶಾಕಾದ ಸಾಕ್ಷಿ, ಸಿದ್ದು ಪ್ಲೀಸ್ ಬಿಡಿ ಎಂದು ಕಿರುಚಿದಳು. ಸೈಲೆಂಟ್ ಆಗಿ ಇರು ಎಂದನು ಸ್ವಲ್ಪ ಕೋಪ ತೋರಿಸುತ್ತಾ. ಸಾಕ್ಷಿ ಮರು ಮಾತಾಡದೆ ಸುಮ್ಮನಾಗಿ ಬಿಟ್ಟಳು. ಸಿದ್ಧಾರ್ಥ್ ಕೈಯಲ್ಲಿ ಸಾಕ್ಷಿಯನ್ನು ನೋಡಿ, ಏನಾಯಿತು ಸಿದ್ದು ಎಂದು ಗಾಬರಿಯಿಂದ ಹತ್ತಿರಕ್ಕೆ ಬಂದಳು ಸುಧಾ. ತಲೆ ಸುತ್ತಿ ಬಿದ್ದೋದಳು ಚಿಕ್ಕಮ್ಮ, ಹಾಸ್ಪಿಟಲ್ಗೆ ಹೋಗಿ ಬರ್ತಿದ್ದೀವಿ ಎಂದನು. ಓ ಹೌದಾ, ಸರಿ ಕರೆದುಕೊಂಡು ಹೋಗು ಎಂದಳು. ರೂಮಿನಿಂದ ಹೊರಬಂದ ಸುಮಿತ್ರಾ ಸಿದ್ಧಾರ್ಥ್ ಸಾಕ್ಷಿಯನ್ನ ಎತ್ತುಕೊಂಡು ಮೇಲಕ್ಕೆ ಹೋಗುತ್ತಿರುವುದು ನೋಡಿ ಆಕೆಯ ಮೈಯೆಲ್ಲ ಉರಿಯುತ್ತಿದ್ದರೆ ಸಾಕ್ಷಿಯನ್ನ ಸಾಯಿಸಿ ಬಿಡುವ ಥರ ನೋಡುತ್ತಿದ್ದಾಳೆ. ಆಕೆಯ ನೋಟದಿಂದ ತಪ್ಪಿಸಿಕೊಂಡು ಮುಖ ತಿರುಗಿಸಿಕೊಂಡಳು ಸಾಕ್ಷಿ. ಸಾಕ್ಷಿಯನ್ನು ಬೆಡ್ ಮೇಲೆ ಮಲಗಿಸಿ, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ, ಫ್ರೆಶ್ ಆಗಿ ಬರ್ತೀನಿ ಎನ್ನುತ್ತಾ ವಾಶ್ರೂಮ್ನೊಳಕ್ಕೆ ಹೋದನು ಸಿದ್ಧಾರ್ಥ್. ಹೋಗುತ್ತಿರುವ ಸಿದ್ಧಾರ್ಥ್ ಕಡೆಯೇ ಕಣ್ಣೀರಿನಿಂದ ನೋಡುತ್ತಾ ಇದ್ದು ಬಿಟ್ಟಳು ಸಾಕ್ಷಿ. ಸುಧಾ, ಆ ಹುಡುಗಿಗೆ ಏನಾಗಿದೆ? ಸಿದ್ಧಾರ್ಥ್ ಆ ರೀತಿ ಎತ್ಕೊಂಡು ಹೋಗ್ತಿದ್ದಾನೆ ಎಂದು ಕೇಳಿದಳು ಸುಮಿತ್ರಾ. ತಲೆ ಸುತ್ತಿ ಬಿದ್ದೋದಳಂತೆ ಅಕ್ಕ, ಹಾಸ್ಪಿಟಲ್ಗೆ ಹೋಗಿ ಬಂದರಂತೆ ಎಂದಳು ಡೈನಿಂಗ್ ಟೇಬಲ್ ಮೇಲೆ ಮಾಡಿರುವ ಅಡಿಗೆಗಳನ್ನು ಜೋಡಿಸುತ್ತಾ.
ನಾನು ಕೊಟ್ಟಿರುವ ಶಾಕ್ಗೆ ಬಿದ್ದೋಗಿರ್ತಾಳೆ. ಅವಳು ಹೇಳ್ದಂಗೆ ಸಿದ್ಧಾರ್ಥನಿಂದ ದೂರ ಹೋಗ್ತಾಳಾ ಅಥವಾ ಇಲ್ವಾ ನೋಡೋಣ. ಅವಳನ್ನ ಎಷ್ಟು ಬೇಗ ತೊಲಗಿಸಿಕೊಂಡರೆ ಅಷ್ಟು ಒಳ್ಳೆಯದು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ತನ್ನ ರೂಮ್ನೊಳಕ್ಕೆ ಹೊರಟು ಹೋದಳು. ಸಿದ್ಧಾರ್ಥ್ ಫ್ರೆಶ್ ಆಗಿ ಬರುವಷ್ಟೊತ್ತಿಗೆ ನಿದ್ದೆಗೆ ಜಾರಿಕೊಂಡಿದ್ದಳು ಸಾಕ್ಷಿ. ಟವಲ್ನಿಂದ ಮುಖ ಒರೆಸಿಕೊಂಡು ಪಕ್ಕಕ್ಕೆ ಇಟ್ಟು ಸಾಕ್ಷಿ ಪಕ್ಕದಲ್ಲೇ ಬೆಡ್ ಮೇಲೆ ಕುಳಿತುಕೊಂಡನು. ಸಾಕ್ಷಿ ಮುಖವನ್ನ ತೀಕ್ಷ್ಣವಾಗಿ ನೋಡುತ್ತಾ ಅವಳ ಹಣೆಯ ಮೇಲೆ ಇದ್ದ ಮುಂಗೂರಲನ್ನು ಕಿವಿ ಹಿಂದಕ್ಕೆ ತಳ್ಳಿದನು. ಏನಾಯ್ತು ಸಾಕ್ಷಿ? ನಿನ್ನೆಯ ತನಕ ಚೆನ್ನಾಗಿಯೇ ಇದ್ದಲ್ವಾ? ಸಡನ್ನಾಗಿ ಏನಾಯ್ತು? ನನಗೆ ಗೊತ್ತಿಲ್ಲದಂತೆ ನಿನಗೆ ಏನಾದರೂ ನೋವು ಮಾಡಿದ್ನಾ ಅಥವಾ ಇನ್ನೇನಾದರೂ ಇದೆಯಾ? ನೀನು ಹೇಳದೆ ನನಗೆ ಹೇಗೆ ಗೊತ್ತಾಗುತ್ತದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಅವಳ ಕೆನ್ನೆಯ ಮೇಲೆ ಬೆರಳಿಂದ ಸ್ಮೂತಾಗಿ ಸವರುತ್ತಾ ಹಣೆಯ ಮೇಲೆ ಮುತ್ತಿಟ್ಟನು. ಸುದೀಪ್ನಿಂದ ಫೋನ್ ಬಂದಿದ್ದರಿಂದ ಪಿಕ್ ಮಾಡಿ ಬಾಲ್ಕನಿಯೊಳಕ್ಕೆ ಹೋಗಿ ಮಾತನಾಡುತ್ತಾ ಇದ್ದು ಬಿಟ್ಟನು. ಜಾಹ್ನವಿ ಜೊತೆ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿ ಬಿಲ್ ಪೇ ಮಾಡುತ್ತಿದ್ದಾಳೆ ನಿತ್ಯ. ಜಾಹ್ನವಿ ಸುತ್ತಲೂ ನೋಡುತ್ತಾ ಹಿಂದೆ ಟೇಬಲ್ ಹತ್ತಿರ ಕುಳಿತುಕೊಂಡಿರುವ ಆಕಾಶ್ನನ್ನು ಗಮನಿಸಿ, ನಿತ್ಯ, ನಿಮ್ಮ ಆಕಾಶ್ ಇಲ್ಲೇ ಇದ್ದಾನೆ ಕಣೆ ಎಂದಳು. ಆಕಾಶ ಎಲ್ಲೇ ಎಂದಳು ನಿತ್ಯ ಸುತ್ತಲೂ ನೋಡುತ್ತಾ. ನೋಡು ಅಲ್ಲಿ ಎಂದು ಜಾಹ್ನವಿ ತೋರಿಸಿದರೆ ಆ ಕಡೆ ನೋಡಿದಳು ನಿತ್ಯ. ಆಕಾಶ್ ಹರೀಶ್ ಎದುರಿಗೆ ಇನ್ನೊಬ್ಬ ಹುಡುಗಿ ಕುಳಿತುಕೊಂಡಿದ್ದಾಳೆ. ನಗುತ್ತಾ ತಿನ್ನುತ್ತಿರುವ ಆಕಾಶ್ನನ್ನು ಗುರುಗುಟ್ಕೊಂಡು ನೋಡುತ್ತಾ ಆಯಾಗಿ ಎಂಜಾಯ್ ಮಾಡ್ತಿದ್ದಾನೆ. ಆದ್ರೂ ನಮಗ್ಯಾಕೆ ಬಿಡು ಎಂದು ಹಿಂದಕ್ಕೆ ತಿರುಗುತ್ತಿದ್ದರೆ, ಏಯ್ ರಾಗಿಣಿ, ಹೇಳಿದ್ರೆ ಅರ್ಥ ಆಗಲ್ವಾ ಎಂದ ಆಕಾಶ್ ಮಾತುಗಳು ಕೇಳಿ ಮತ್ತೆ ಹಿಂದಕ್ಕೆ ತಿರುಗಿದಳು. ರಾಗಿಣಿಗೆ ಇವನಂದ್ರೆ ಹುಚ್ಚು, ಮದುವೆಯಂತೂ ಮಾಡ್ಕೊಂಡ್ರೆ ಇವನನ್ನೇ ಮಾಡಿಕೊಳ್ಳುತ್ತೇನೆ ಎಂದು ಹಠ ಹಿಡಿದು ಕುಳಿತುಕೊಂಡಿದ್ದಾಳೆ ಎಂದು ಹೇಳಿದ ಸಾಕ್ಷಿ ಮಾತುಗಳು ನೆನಪಿಗೆ ಬಂದವು. ರಾಗಿಣಿ ಆಕಾಶ್ಗೆ ತಿನ್ನಿಸಲು ಬರುತ್ತಿದ್ದರೆ ಆಕಾಶ್ ಅವಳ ಕೈ ಹಿಡಿದು ತಡೆಯುತ್ತಿದ್ದಾನೆ. ಆ ಕಡೆ ತಿರುಗಿಕೊಂಡು ಇದ್ದಿದ್ದರಿಂದ ರಾಗಿಣಿ ಫೇಸ್ ನಿತ್ಯಾಗೆ ಕಾಣಿಸುತ್ತಿಲ್ಲ. ರಾಗಿಣಿನಾ? ಆ ಎದುರಿಗೆ ಇದ್ದಾಳಲ್ವಾ, ಅವಳೇನಾ ಎಂದು ಪಕ್ಕಕ್ಕೆ ಬಗ್ಗಿ ಬಗ್ಗಿ ನೋಡುತ್ತಿದ್ದಾಳೆ ನಿತ್ಯ. ಪ್ಲೀಸ್ ಬಾವಾ, ಇದೊಂದೇ ಒಂದು ಎನ್ನುತ್ತಾ ಚೇರ್ ಮೇಲಿಂದ ಎದ್ದು ಆಕಾಶ್ಗೆ ಬಲವಂತವಾಗಿ ಬಿರಿಯಾನಿ ತಿನ್ನಿಸಿದಳು ರಾಗಿಣಿ. ಆ ದೃಶ್ಯವನ್ನು ನೋಡಿ ನಿತ್ಯ ಮೈಯೆಲ್ಲ ಉರಿಯುತ್ತಿದೆ. ಅವರಿಬ್ಬರನ್ನು ಸಾಯಿಸಿ ಬಿಡುವ ಥರ ನೋಡುತ್ತಾ ಅವರ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದಳು. ಹತ್ತಿರಕ್ಕೆ ಬರುತ್ತಿರುವ ನಿತ್ಯಳನ್ನು ನೋಡಿ, ಲೋ ನಿತ್ಯ ಕಣೋ ಎಂದನು ಹರೀಶ್ ಆಕಾಶ್ ಕೈಯನ್ನ ಅಲ್ಲಾಡಿಸುತ್ತಾ. ಆಕಾಶ್ ತಲೆ ತಿರುಗಿಸಿ ನೋಡುವಷ್ಟರಲ್ಲೇ ಅವನ ಪ್ಲೇಟ್ನಲ್ಲಿ ಇರುವ ಚಿಕನ್ ಲೆಗ್ ಪೀಸ್ ತೆಗೆದು ಆಕಾಶ್ ಬಾಯಲ್ಲಿ ಕುಕ್ಕಿ ಆಕಾಶ್ನನ್ನ ರಾಗಿಣಿಯನ್ನ ಗುರುಗುಟ್ಕೊಂಡು ನೋಡುತ್ತಾ ಹಿಂದಕ್ಕೆ ತಿರುಗಿ ಹೋಗುತ್ತಿದ್ದರೆ ಜಾಹ್ನವಿ ಹರೀಶ್ ಕಣ್ಣು ಬಾಯಿ ತೆರೆದು ಶಾಕಿಂಗ್ ಆಗಿ ನೋಡುತ್ತಿದ್ದಾರೆ. ಇವಳ್ಯಾರು ಅನ್ನುವ ಥರ ಶಾಕ್ನಿಂದ ಹಿಂದಕ್ಕೆ ತಿರುಗಿ ನೋಡುತ್ತಿದ್ದಾಳೆ ರಾಗಿಣಿ.
ನಿತ್ಯ ಮಾಡಿದ ಕೆಲಸಕ್ಕೆ ಆಕಾಶ್ ತುಟಿಗಳ ಮೇಲೆ ಸುಂದರವಾದ ತುಂಟನಗೆ ಹರಡಿ ಒಯ್ಯಾರವಾಗಿ ನಡೆದುಕೊಂಡು ಹೋಗುತ್ತಿರುವ ನಿತ್ಯ ಕಡೆಗೆ ಓರೆಯಾಗಿ ನೋಡುತ್ತಿದ್ದಾನೆ. ಹೊರಗಡೆಗೆ ಹೋಗುತ್ತಾ ಆಕಾಶ್ ಕಡೆ ಒಂದು ಲುಕ್ ಕೊಟ್ಟು ಹೊರಟು ಹೋದಳು ನಿತ್ಯ. ರಾಕ್ಷಸಿ ತನ್ನಲ್ಲಿ ತಾನೇ ನಗುತ್ತಾ ನಿತ್ಯ ಬಾಯಲ್ಲಿ ಇಟ್ಟ ಪೀಸ್ ತಿನ್ನುತ್ತಿದ್ದರೆ ರಾಗಿಣಿ ಕೋಪವಾಗಿ ನೋಡುತ್ತಾ, ಬಾವಾ ಅವಳ್ಯಾರು? ನಿನ್ನ ಜೊತೆ ಆ ರೀತಿ ಬಿಹೇವ್ ಮಾಡಿದರೋ ಅವಳನ್ನ ಬೈಯದೆ ಅಷ್ಟೊಂದು ಕೂಲಾಗಿ ಇದ್ದೀಯಾ ಏನು ಎಂದು ಕೇಳಿದಳು. ಆಕೆ ನಿತ್ಯ, ಆಕಾಶ್ನ ಭಾವನ ತಂಗಿ ಎಂದನು ಹರೀಶ್ ಆಕಾಶ್ ಕಡೆ ಓರೆಯಾಗಿ ನೋಡುತ್ತಾ. ಓಹೋ, ನಿತ್ಯ ಅಂದ್ರೆ ಈಕೆನೇನಾ? ಆದ್ರೆ ಮಾತ್ರ ನಿನ್ನ ಜೊತೆ ಆ ರೀತಿ ಬಿಹೇವ್ ಮಾಡ್ತಾಳೆ ಏನೋ ಎಂದಳು ಅನುಮಾನದಿಂದ ನೋಡುತ್ತಾ. ಹಬ್ಬಾ, ಏನೂ ಇಲ್ಲ ಬಿಡೆ, ಅವಳಿಗೆ ನನಗೆ ಆಗಲ್ಲ, ಅದಕ್ಕೆ ಆ ರೀತಿ ಮಾಡಿದ್ಲು ಅಷ್ಟೆ ಎಂದನು ಆಕಾಶ್ ತಿನ್ನುತ್ತ. ರಾಗಿಣಿ ಹಾಗೆ ಹರೀಶ್ ಕಡೆ ನೋಡುತ್ತಿದ್ದರೆ, ಆ ರೀತಿ ನೋಡ್ತಿದ್ದೀಯೇನೋ, ನನಗೇನು ಗೊತ್ತಿಲ್ಲ ಎಂದು ತನ್ನ ಪಾಡಿಗೆ ತಾನು ತಿನ್ನುತ್ತಿದ್ದಾನೆ ಹರೀಶ್. ನನಗೆ ಏನೋ ಡೌಟ್ ಹೊಡಿತಾ ಇದೆಯೇ, ಒಂದು ಕಣ್ಣು ಗಮನಿಸಿಕೊಳ್ಳಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ತಿನ್ನುವುದರಲ್ಲಿ ಮಗ್ನಳಾದಳು ರಾಗಿಣಿ. ಏ ನಿತ್ಯ, ಆಕಾಶ್ ಮೇಲೆ ಯಾವುದೇ ರೀತಿಯ ಫೀಲಿಂಗ್ ಇಲ್ಲ ಅಂತಾನೆ ಏನೇ ಇದೆಲ್ಲ ಎಂದು ಕೇಳಿದಳು ಜಾಹ್ನವಿ ಕಣ್ಣೆಗರಾಕುತ್ತಾ. ಈಗಲೂ ಸಹ ಹೇಳ್ತಿದ್ದೀನಿ, ನನಗೆ ಅವನ ಮೇಲೆ ಯಾವುದೇ ರೀತಿಯ ಫೀಲಿಂಗ್ಸ್ ಇಲ್ಲ, ಕೋಪ ಬಿಟ್ಟರೆ. ಆ ಕೋಪದಿಂದಲೇ ಆ ರೀತಿ ಮಾಡಿದೆ ಅಷ್ಟೆ ಎಂದು ಹೇಳಿ ಹೊರಡುತ್ತಿದ್ದರೆ, ಇವಳು ಹೇಳುವ ಮಾತುಗಳಿಗೆ ಮಾಡುವ ಕೆಲಸಗಳಿಗೆ ಸ್ವಲ್ಪನೂ ಸಂಬಂಧ ಇರುವುದಿಲ್ಲ ಎಂದು ತಲೆ ಒಡೆದುಕೊಂಡು ಹಿಂದೆಯೇ ಹೋದಳು ಜಾಹ್ನವಿ. ಸಾಕ್ಷಿಗೋಸ್ಕರ ಊಟ ತೆಗೆದುಕೊಂಡು ಸಿದ್ಧಾರ್ಥ್ ರೂಮಿನೊಳಕ್ಕೆ ಬಂದಳು ಸುಧಾ. ಸಿದ್ದು ಎಂದು ಕರೆದಿದ್ದರಿಂದ ಬಾಲ್ಕನಿಯಲ್ಲಿದ್ದ ಸಿದ್ಧಾರ್ಥ್ ಸುಧಾ ಬಳಿ ಬಂದನು. ಸಾಕ್ಷಿಗೋಸ್ಕರ ಊಟ ತಂದಿದ್ದೀನಿ, ಸಾಕ್ಷಿ ಎದ್ದ ಮೇಲೆ ತಿನ್ನಿಸು ಎಂದಳು. ಸರಿ ಚಿಕ್ಕಮ್ಮ ಎಂದು ಪ್ಲೇಟ್ ಕೈಗೆ ತೆಗೆದುಕೊಂಡನು. ಮಲಗಿಕೊಂಡಿರುವ ಸಾಕ್ಷಿ ಹತ್ತಿರಕ್ಕೆ ಹೋಗಿ ಹಣೆಯನ್ನು ಸವರುತ್ತಾ, ಹುಚ್ಚುಡುಗಿ ಯಾವಾಗಲೂ ನಗುನಗುತ್ತಾ ಹಾಯಾಗಿ ಇರ್ತಿದ್ಲು, ಈ ರೀತಿ ಡಲ್ಲಾಗಿ ಇದ್ರೆ ಏನೋ ಒಂಥರ ಇದೆ, ತಿನ್ನಲ್ಲ ಅಂದ್ರೆ ನಾಲ್ಕು ಬಿಟ್ಟಾದ್ರೂ ತಿನ್ನಿಸು ಅಂತ ಅಂದುಕೊಳ್ಳುತ್ತಾ ಹೊರಟಳು ಸುಧಾ. ಹ್ಯಾಂಡ್ ವಾಶ್ ಮಾಡಿಕೊಂಡು ಸಾಕ್ಷಿ ಊಟ ಮಾಡುವಂತೆ ಎದ್ದೇಳು ಎಂದು ಕೆನ್ನೆಯ ಮೇಲೆ ತಟ್ಟಿ ಎಬ್ಬಿಸುತ್ತಿದ್ದರೆ ನಿಧಾನವಾಗಿ ಕಣ್ಣು ತೆರೆದಳು. ಅವಳನ್ನ ಎಬ್ಬಿಸಿ ಬೆಡ್ಗೆ ಒರಗಿಸಿ ಕುಳಿಸಿದನು. ಅನ್ನವನ್ನು ಕಲಸಿ ತಿನ್ನು ಎಂದು ಸಿದ್ಧಾರ್ಥ್ ತುತ್ತನ್ನು ಅವಳ ಬಾಯಿ ಹತ್ತಿರ ಇಟ್ಟರೆ, ಮೊದಲ ಬಾರಿ ಅವಳಿಗೆ ತಿನ್ನಿಸಬೇಕು ಅಂತ ಅಂದುಕೊಳ್ಳುತ್ತಿರುವ ಅವನನ್ನು ನೋಡಿ ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು.
ನಿನ್ನ ಕೈಯಿಂದ ತಿನ್ನುವ ಅದೃಷ್ಟ ನನಗೆ ಇಲ್ಲ ಸಿದ್ಧಾರ್ಥ್ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ನಾನು ತಿನ್ನುತ್ತೇನೆ, ಇಲ್ಲಿ ಕೊಡಿ ಎಂದಳು ಸಾಕ್ಷಿ. ನಿನಗೆ ತಿನ್ನುವಷ್ಟು ಶಕ್ತಿ ಕೂಡ ಇಲ್ಲ. ಯಾವ ರೀತಿ ಇದ್ದವಳು ಯಾವ ರೀತಿ ಆಗೋಗಿದ್ದೀಯಾ ನೋಡು, ತಿಂದು ರೆಸ್ಟ್ ತಗೋ ಎಂದನು. ಆದರೂ ಸಾಕ್ಷಿ ಬಾಯಿ ತೆರೆಯದೆ ತಲೆ ತಿರುಗಿಸಿ ಪಕ್ಕಕ್ಕೆ ನೋಡುತ್ತಿದ್ದರೆ ಸಿದ್ಧಾರ್ಥ್ ಅಸಹನೆಯಿಂದ ನೋಡಿ, ಸರಿ, ನನ್ನ ಕೈಯಲ್ಲೇ ತಿನ್ನುವುದು ನಿನಗೆ ಇಷ್ಟವಿಲ್ಲದಿದ್ದರೆ ನೀನೇ ತಿನ್ನು ಎಂದು ಪ್ಲೇಟ್ ಅವಳ ಕೈಗೆ ಕೊಟ್ಟು ಬಾಲ್ಕನಿಯೊಳಕ್ಕೆ ಹೋಗಿ ನಿಂತುಕೊಂಡನು. ತಿನ್ನಬೇಕು ಅಂತ ಇಲ್ಲದಿದ್ದರೂ ಬೆಳಗ್ಗೆಯಿಂದ ಸರಿಯಾಗಿ ತಿನ್ನದೇ ಇದ್ದಿದ್ದರಿಂದ ತುಂಬಾ ಹೊಟ್ಟೆ ಹಸಿವು ಅನ್ನಿಸಿ ತಿಂದು ಬಿಟ್ಟಳು ಸಾಕ್ಷಿ. ಅವಳು ತಿಂದ ನಂತರ ಬಂದು ಟ್ಯಾಬ್ಲೆಟ್ಸ್ ತೆಗೆದುಕೊಟ್ಟನು ಸಿದ್ಧಾರ್ಥ್. ಸೈಲೆಂಟ್ ಆಗಿ ಟ್ಯಾಬ್ಲೆಟ್ಸ್ ಹಾಕಿಕೊಂಡು ಮಲಗಿಕೊಂಡಳು. ಬೆಡ್ ಮೇಲೆ ಮಲಗಿಕೊಂಡ ಸಿದ್ಧಾರ್ಥ್ ನಿದ್ದೆ ಹಿಡಿಯದೆ ಎದ್ದು ಬಾಲ್ಕನಿಯಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತಿದ್ದಾನೆ. ನಿನ್ನೆಯಿಂದ ತನ್ನ ಜೊತೆ ಸಾಕ್ಷಿ ನಡವಳಿಕೆ ನೆನಪು ಮಾಡಿಕೊಂಡನು. ಸಿದ್ಧಾರ್ಥ್ ಕೈ ಹಿಡಿದುಕೊಂಡಾಗ ಸಾಕ್ಷಿ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗಿ ಕೈ ಬಿಡಿಸಿಕೊಂಡಿದ್ದು, ಸರಿಯಾಗಿ ಮಾತನಾಡದೇ ಇರುವುದು, ಹಾಸ್ಪಿಟಲ್ನಲ್ಲಿ ಹಿಡಿದುಕೊಳ್ಳುತ್ತಿದ್ದರೆ ತಡೆದಿದ್ದು, ಊಟ ತಿನ್ನಿಸಲು ಹೋದರೆ ಬೇಡ ಅಂದಿದ್ದು ಎಲ್ಲವನ್ನೂ ನೆನಪು ಮಾಡಿಕೊಂಡು, ಅಂದರೆ ನಾನು ಅವಳಿಗೆ ಹತ್ತಿರವಾಗುವುದು ಸಾಕ್ಷಿಗೆ ಇಷ್ಟ ಇಲ್ವಾ? ಅದಕ್ಕೆ ಈ ರೀತಿ ನಡೆದುಕೊಳ್ಳುತ್ತಿದ್ದಾಳಾ? ವಿಜಯ್ನನ್ನು ಮರೆತು ನನ್ನನ್ನು ಗಂಡನಾಗಿ ಸ್ವೀಕರಿಸಲು ಆಗುತ್ತಿಲ್ಲವೇ? ಅಥವಾ ನನ್ನ ಜೊತೆ ಇರುವುದೇ ಆಕೆಗೆ ಇಷ್ಟ ಇಲ್ವಾ? ಆ ರೀತಿ ಅಂದುಕೊಳ್ಳುತ್ತಿದ್ದಂಗೆ ಅವನ ಪ್ರಾಣ ಚುರುಕೆಂದಿತು. ಕಾಡುವ ಸಂದೇಹಗಳು ಅವನ ಹೃದಯವನ್ನು ಹಿಂಡುತ್ತಿದ್ದರೆ ಭಾರವಾಗಿ ನಿಟ್ಟುಸಿರು ಬಿಡುತ್ತಾ ಹೋಗಿ ಬೆಡ್ ಮೇಲೆ ಮಲಗಿಕೊಂಡನು. ಮಲಗಿಕೊಂಡ ಸಾಕ್ಷಿ ಕಡೆ ನೋಡುತ್ತಾ, ನಿನ್ನ ಮನಸ್ಸಿನಲ್ಲಿ ಏನೇ ಇದ್ದರೂ ಹೊರಗಡೆಗೆ ಹೇಳ್ಬಿಡು ಸಾಕ್ಷಿ, ನಿನ್ನಲ್ಲಿ ನೀನೇ ಕೊರಗಬೇಡ ಆಲೋಚಿಸುತ್ತಾ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿಕೊಂಡನು. ಮರುದಿನ ಸಹ ಸಾಕ್ಷಿ ತುಂಬಾ ನಿಶಕ್ತಿಯಿಂದ ಇದ್ದಿದ್ದರಿಂದ ಆಫೀಸಿಗೆ ಹೋಗದೆ ಇದ್ದು ಬಿಟ್ಟನು ಸಿದ್ಧಾರ್ಥ್. ಸಿದ್ಧಾರ್ಥ್ ಜೊತೆ ಸರಿಯಾಗಿ ಮಾತನಾಡದೆ ಅವನನ್ನು ಅವಾಯ್ಡ್ ಮಾಡುತ್ತಿದ್ದಾಳೆ ಸಾಕ್ಷಿ. ಅವಳ ವರ್ತನೆಗೆ ಕಾರಣ ಏನು ಅಂತ ಅರ್ಥವಾಗದೆ ಸಿದ್ಧಾರ್ಥ್ಗೆ ಹುಚ್ಚಿಡಿದಂಗೆ ಆಗ್ತಿದೆ. ಆ ದಿನ ಸಹ ಇಬ್ಬರಿಗೂ ಭಾರವಾಗಿ ಕಳೆಯಿತು. ಅದರ ನೆಕ್ಸ್ಟ್ ಡೇ ಸಾಕ್ಷಿ ಸ್ವಲ್ಪ ಬೆಟರ್ ಆಗಿ ಫೀಲ್ ಆಗಿದ್ದರಿಂದ ಆಫೀಸಿಗೆ ಹೋಗುವುದಕ್ಕೆ ರೆಡಿಯಾದಳು. ಟಿಫನ್ ತಿಂದ ಮೇಲೆ ಅವಳನ್ನು ಕರೆದುಕೊಂಡು ಕಾರಿನಲ್ಲಿ ಹೊರಟನು ಸಿದ್ಧಾರ್ಥ್. ಡ್ರೈವ್ ಮಾಡುತ್ತಿರುವ ಸಿದ್ಧಾರ್ಥ್ ಕಡೆ ನೋಡುತ್ತಾ, ಇನ್ನ ಲೇಟ್ ಮಾಡುವುದು ಒಳ್ಳೆಯದಲ್ಲ, ಬೇಗ ಏಳಬೇಕು, ಆದರೆ ಹೇಗೆ ಏಳುವುದು ಎಂದು ಉಗುರುಗಳು ಕಚ್ಚುತ್ತಾ ಟೆನ್ಷನ್ ಆಗಿ ನೋಡುತ್ತಿದ್ದಾಳೆ. ಅವಳ ಹೃದಯ ಬಡಿತದ ವೇಗ ಅವಳಿಗೆ ಕೇಳಿಸುವಷ್ಟು ಜೋರಾಗಿ ಒಡೆದುಕೊಳ್ಳುತ್ತಿದ್ದರೆ ಎದೆಯ ಮೇಲೆ ಕೈ ಇಟ್ಟುಕೊಂಡು, Sakshi cool, you can do it, Siddharth ಹ್ಯಾಪಿನೆಸ್ಗೋಸ್ಕರ ತಪ್ಪುವುದಿಲ್ಲ. ಕಣ್ಣುಗಳಲ್ಲಿ ತುಂಬಿಕೊಂಡ ಕಣ್ಣೀರನ್ನು ಒರೆಸಿಕೊಂಡು ಮನಸ್ಸನ್ನು ಕಲ್ಲು ಮಾಡಿಕೊಂಡು ಸಿದ್ದು ಎಂದು ನಿಧಾನವಾಗಿ ಕರೆದಳು.
ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.